ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯನೇ ಇಲ್ಲಿ ನೈವೇದ್ಯನ ಮಾಡೋಕೆ ಮುಂದಾಗ್ತಿದ್ದಾರೆ. ಅಪ್ ಅಪಚಾರ ನಡೆದೇ ಹೋಯಿತು. ಆದರೆ ಅಪಚಾರವನ್ನು ಸರಿ ಮಾಡೋದಕ್ಕೆ ನಿಜವಾಗ್ಲೂ ಇರುವ ಐದು ನಿಮಿಷದಲ್ಲಿ ನೈವೇದ್ಯವನ್ನು ಮಾಡಿ ತರ್ತಾರ ಭಾಗ್ಯ. ಏನಾಯಿತು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ತುಂಬಾ ಆಘಾತ ಆಗ್ತದೆ. ಅದಕ್ಕೆ ಕಾರಣ ಶ್ರೇಷ್ಠ ಮತ್ತು ತಾಂಡವ್ ನಡವಳಿಕೆ. ಈ ಕಡೆ ಶ್ರೇಷ್ಠಗೆ ತಾಂಡವ್ ಆಲ್ರೆಡಿ ತಲೆ ಮೇಲೆ ಚಿಪ್ಟಿ ಕಲ್ಲು ಹಾಕಿದ್ರು ಅಂತಾನೆ ಹೇಳ್ಬೋದು. Because ಶ್ರೇಷ್ಠ ಹೇಗೋ ದೂರ ಇದ್ಲು ಪೂಜೆಯಿಂದ. ಇಲ್ಲಿ ಭಾಗ್ಯನೇ ನೈವೇದ್ಯ ಮಾಡ್ತೀನಿ ಅಂತ ಹೋಗಿದ್ರು. ಆದರೆ ಇಲ್ಲಿ ತಾಂಡವ್ ಈ ಮನೆ ಅತಿಥಿ ನೀನು, ಏನೇ ಇದ್ರೂ ಈ ಮನೆ ಪೂಜೆ ನೈವೇದ್ಯ ಎಲ್ಲವನ್ನ ಕೂಡ ಮಾಡಬೇಕಾಗಿರೋದು ಇಲ್ಲಿ ಭಾಗ್ ಶ್ರೇಷ್ಠನೇ. ಶ್ರೇಷ್ಠ ಈ ಮನೆ ಸೊಸೆ ಆಗಿದ್ಮೇಲೆ ಅವಳೇ ಎಲ್ಲ ಮಾಡ್ತಾಳೆ, ನೀನು ಇದರಿಂದ ದೂರ ಇದ್ದರೆ ಒಳ್ಳೇದು. ಶ್ರೇಷ್ಠಗೆ ಅವಕಾಶ ಕೊಡದೆ ಈ ರೀತಿ ಎಲ್ಲ ಮಾಡಿದ್ರೆ ಹೇಗೆ, ಶ್ರೇಷ್ಠ ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿ ಶ್ರೇಷ್ಠನೇ ನೈವೇದ್ಯ ಮಾಡೋದು ಅಂತ ಡಿಸೈಡ್ ಆಗುತ್ತೆ. ಇದರಿಂದ ಶ್ರೇಷ್ಠ ಅಂತೂ ಕೆಂಡಾಮಂಡಲ ಆಗಿ ತಾಂಡವ್ ಹತ್ರ ಬಂದಿದೆ. ಏನು ಮಾಡ್ತೆ ನೀನು, ನನಗಷ್ಟೆಲ್ಲ ಕಾಟ ಕೊಡ್ತಿದ್ದಾರೆ ಅಂತ ಗೊತ್ತಿದ್ದು ಈಗಲೂ ಯಾಕೆ ನನ್ನ ತಲೆ ಮೇಲೆ ಚಪ್ಪಡಿ ಕಾಲು ಹಾಕ್ತೆ ಅಂತ ಕೇಳ್ತಿದ್ರೆ ಯಾಕೆ ಅನ್ನೇ ರೀತಿ ಮಾತಾಡ್ತಿದ್ಯಾ? ನಿಜವಾಗ್ಲೂ ನೀನು ನೈವೇದ್ಯ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅಮ್ಮನ ಮನಸ್ಸು ಕೂಡ ಗೆಲ್ಬೋದು ನೀನು. ಸಿಕ್ಕಿರೋ ಅವಕಾಶ ಅಂತ ಅನ್ಕೊ, ನೀನು ಯಾವ್ದಕ್ಕೆ ಕಡಿಮೆ ಇದೆಯಾ, ನೀನು ಭಾಗ್ಯಗೇನಿಂದ ಕಡಿಮೆ ಅಲ್ಲ ಅಂತ ತೋರ್ಸೋಕೆ ಒಳ್ಳೆ ಅವಕಾಶ ಸಿಕ್ಕಿದೆ ನೋಡು ಅಂದಾಗ, ಹಾಗಿದ್ರೆ ಭಾಗ್ಯಗಂತ ನಾನು ಡಮ್ಮಿ ಅಂತ ಹೇಳ್ತಿದ್ಯಾ ಅಂದಾಗ, ಹಾಗಲ್ಲ ಶ್ರೇಷ್ಠ, ನೀನು ಎಂತೆಂಥ ಬಿಸ್ನೆಸ್ಗಳನ್ನೆಲ್ಲ ಹ್ಯಾಂಡಲ್ ಮಾಡಿದ್ಯಾ, ಇದೇನಿದು ನೈವೇದ್ಯ ಒಂದು ಸಣ್ಣ ವಿಷಯ, ಅದಕ್ಕೋಸ್ಕರ ಇಷ್ಟೆಲ್ಲ ತಲೆ ಕೆಡ್ಸ್ಕೊತಿದ್ಯಾ, ನಿನ್ನಿಂದ ಆಗತ್ತೆ, ನೀನು ಮಾಡೇ ಮಾಡ್ತೀಯಾ ಅಂತ ಹೋಪ್ಸಿದ್ದ ನನಗೆ ಅಂತ ಹೇಳ್ತಾರೆ. ಈ ಕಡೆ ನನಗೆ ಅರ್ಥ ಆಗಲ್ಲ, ನಿನಗೆ ನನ್ನಿಂದ ಆಗಲ್ಲ ಅಂತಾನೆ ಹೊರಗಡೆ ಬರ್ತಾಳೆ ಶ್ರೇಷ್ಠ. ಅಷ್ಟರಲ್ಲಿ ಈ ಕಡೆ ಪೂಜೆ ಬಂದದ್ದೇ, ಏನು ಶ್ರೇಷ್ಠ ನೈವೇದ್ಯ ಮಾಡ್ಬೇಕಲ್ಲ ಅಂತ ತಲೆ ಕೆಡ್ಸ್ಕೊತಿದ್ಯಾ, ಭಾವ ಒಂದು ಸಖತ್ತಾಗಿ ಹಾಕಿದ್ರು, ಮಾಡೋದು ಮಾಡಿದ್ರು ನೀನು ತಲೆ ಕಟ್ಟಿ ಒಳ್ಳೆ ಕೆಲಸನೇ ಮಾಡಿದ್ರು, ನೀನೇನಾದರೂ ನೈವೇದ್ಯ ಮಾಡಲಿಲ್ಲ ಅಂದರೆ ಅತ್ತೆ ನಿನ್ನ ಸುಮ್ಮನೆ ಬಿಡ್ತಾರೆ ಅನ್ಕೊಂಡ್ಯಾ, ಸರಿಯಾಗಿ ನಿನ್ನ ರುಬ್ಬಿ ನೀರು ಮಾಡಿಬಿಡ್ತಾರೆ. ಜೊತೆಗೆ ಈ ಕಡೆ ಬೇರೆ ಯಾರು ಬೇಡ, ಭಾವನೆ ನಿನ್ನ ಕರೆಕ್ಟಾಗಿ ಒದ್ದು ಆಚೆ ಕಳಿಸ್ತಾರೆ, ಮನೆಗೆ ಎಲ್ಲರೂ ಕೂಡ ಅಕ್ಕಪಕ್ಕದವ್ರು ಬರ್ತಿದ್ದಾರೆ, ನೀನು ಮಾಡೋ ನೈವೇದ್ಯ ಚೆನ್ನಾಗಿಲ್ಲ ಅಂದರೆ ಖಂಡಿತ ಕುಸುಮ ಅತ್ತೆ ಕೂಡ ಬಿಡೋದಿಲ್ಲ ಅಂತಿದ್ರೆ ಏನು ಮಾತಾಡ್ತಿದ್ಯಾ, ನಾನೇನಾದ್ರು ನೈವೇದ್ಯ ಮಾಡಲ್ಲ ಅಂತ ಹೇಳಿದ್ನ ಅಂದಾಗ ಹೋಟೆಲ್ ಗಿಟ್ಟಲಿಂದ ತರಿಸ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ನಾನು ಹೇಳದ್ನ ನಿನಗೆ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ದಾಳೆ. ನೋಡೋಣ ಗೊತ್ತಾಗತ್ತೆ. ಏನು ಸಂಸಾರ ನಿಭಾಯಿಸೋದು ಅಂದರೆ candle light dinner, surprise party ಇದು ಅಂತ ಅನ್ಕೊಂಡ್ಬಿಡ್ತೀಯ ನೀನು? ಆ ರೀತಿ ಎಲ್ಲ ಅನ್ಕೋಬೇಕಾಗಿಲ್ಲ, ಅಷ್ಟು ಸುಲಭ ಅಲ್ಲ ಸಂಸಾರನ ಹ್ಯಾಂಡಲ್ ಮಾಡೋದು ಅಂದರೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠಗೆ ಹೇಳ್ತಿದ್ರೆ ಏನು ನನಗೆ ಹೆದರ್ಸೋಕೆ ಬಂದಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಗೊತ್ತಾಗತ್ತೆ ಏನು ಮಾಡ್ತೀಯ ಅಂತ ಹೇಳಿ ಪೂಜಾ ಅಲ್ಲಿಂದ ಹೋದರೆ ಏನು ಶ್ರೇಷ್ಠ, ಇದನ್ನು ಕೂಡ ಹೋಟೆಲಿಂದ ಆರ್ಡರ್ ಮಾಡಬೇಕು ಅಂದ್ಕೊಂಡಿದ್ಯಾ, ಏನಾಗದ ನಿನಗೆ ಅಂತ ತಾಂಡವ್ ಕೇಳ್ತಿದ್ರೆ ಪೂಜಾ ಹೇಗೆ ಮಾತಾಡೋದ್ಲು ಅಂತ ನೋಡ್ದೆ ಅಲ್ವಾ ತಾಂಡವ್, ನಾನೇನಾದ್ರು ಆರ್ಡರ್ ಮಾಡ್ತೀನಿ ಅಂತ ನಾನು ಹೇಳಿದ್ನ, ಅವಳು ಹೇಳಿದ್ಲಾ ಅಂತ ಕೇಳ್ತಿದ್ರೆ, ಸರಿ ಆಯಿತು ಅನಿ, ನೀನು ತುಂಬ ಚೆನ್ನಾಗಿ ಮಾಡ್ತೀಯ ಅನ್ನೋ ಹೋಪ್ಸ್ ನನಗಿದೆ. ಈ ಮನೆಯವ್ರ ಮನೆಯವ್ರಿಗೆ ಭಾಗ್ಯಗಿಂತ ನೀನೇ ಬೆಸ್ಟ್ ಅನ್ನೋದನ್ನು ನೀನು ತೋರಿಸ್ಬೇಕು ಹನಿ, ಪ್ಲೀಸ್ ನನಗೋಸ್ಕರ ತುಂಬ ಚೆನ್ನಾಗಿ ಮಾಡು ಅಂದಾಗ ಖಂಡಿತ ತಾನು ನಿನಗೋಸ್ಕರ ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ಆಲ್ರೆಡಿ ಈ ಕಡೆ ಹಗ್ ಮಾಡ್ತಿದ್ದಾಗೆ ತಾಂಡವ್ ಶ್ರೇಷ್ಠನ ಈ ಕಡೆ ಕೆಳಗಡೆ ಎಲ್ಲ ರೀತಿ ಪೂಜೆಗೆ ಭಾಗ್ಯ ಸಿದ್ಧತೆ ಮಾಡ್ಕೊತಿರ್ತಾರೆ. ಅಷ್ಟರಲ್ಲಿ ಅವರ ತಾಳಿ ಅಲ್ಲಿರ್ತಕ್ಕಂಥ ಯಾವುದೋ ಒಂದು ಬೆಳ್ಳಿ ಕಂಬಕ್ಕೆ ಸಿಕ್ಕಾಕೋತಿದ್ದಾಗೆ ಏನಪ್ಪಾ ಇದು ಪೂಜೆ ದಿನ ಈ ರೀತಿ ಅಪಶಕುನ ಅಂತ ಅನ್ಕೊಂಡು ಸ್ವಲ್ಪ ದೂರ ಬರ್ತಾರೆ. ಮೇಲ್ ನೋಡಿದ್ರೆ ಶ್ರೇಷ್ಠ ತಾಂಡವ್ ಹಗ್ ಮಾಡಿರುವುದನ್ನ ನೋಡಿ ಅವ್ರಿಗೆ ತುಂಬಾನೇ ನೋವಾಗುತ್ತೆ. ಅದೇ ಸಮಯಕ್ಕೆ ಧರ್ಮ ಅಂಕಲ್ ಕೂಡ ಬಂದಿದ್ದೆ. ಭಾಗ್ಯ ನೋಡಿ ದೇವ್ರೆ, ಭಾಗ್ಯ ಪಾಪ, ಆ ಹುಡುಗಿಗೆ ಒಳ್ಳೇದು ಮಾಡು ಭಗವಂತ, ಎಷ್ಟು ಅಂತ ಕಷ್ಟ ಕೊಡ್ತೀಯಾ, ಆಕೆ ಕಷ್ಟನ ನೀಗ್ಸು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೋತಾರೆ. ನಂತರ ಈ ಕಡೆ ಭಾಗ್ಯ ನೈವೇದ್ಯ ಮಾಡಲಿಕ್ಕೆ ಅಂತ ಅಡುಗೆ ಮನೆಗೆ ಹೋದ್ರೆ ಶ್ರೇಷ್ಠ ಬಂದಿದ್ದೆ. ಏನಾಗಿದೆ ನಿನಗೆ, ನಿನ್ಗೇನು ಬುದ್ಧಿ ಇದೆಯಾ, ಎಲ್ಲ ಕೂಡ ಗೊತ್ತಿದ್ದು ಯಾಕೆ ಬಂದಿದ್ಯಾ ನೀನು ನೈವೇದ್ಯ ಮಾಡಲಿಕ್ಕೆ? ನಾನಿಲ್ವಾ ಈ ಮನೆ ಸೊಸೆಯಾಗಿ, ಈ ಮನೆ ಅತಿಥಿ ನೀನು, ಅತಿಥಿಯಾಗಿ ಇದ್ದರೆ ಒಳ್ಳೇದು, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೈವೇದ್ಯ ಹೇಗೆ ಮಾಡಬೇಕು ಅಂತ, ಬರ್ತಾ ಇರು ಈ ಕಡೆ ಅಂತ ಹೇಳಿ ತಳ್ಳಿಬಿಡ್ತಾರೆ. ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ನಿನಗೆ ಏನೂ ಕೂಡ ಬರೋದಿಲ್ಲ ಅಂತ ಸಮಾಜಕ್ಕೆ ಪ್ರಪಂಚಕ್ಕೆ ಗೊತ್ತಿದೆ ನಿನಗೆ, ಅಂಥದ್ರಲ್ಲಿ ನೈವೇದ್ಯ ಮಾಡೋದು ಅಂದರೆ ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ಯಾ? ಸುಮ್ಮನೆ ಬಿಟ್ಬಿಡು, ನಾನು ನೈವೇದ್ಯ ಮಾಡ್ತೀನಿ ಅಂದಾಗ ಯಾಕೆ ಅತ್ತೆ ಹಿಡಿದು ಕೇಳಿಸ್ಕೊಳ್ಳಿಲ್ವಾ ನೀನು? ನಿಜವಾಗ್ಲೂ ತಾಂಡವ್ ಕರೆಕ್ಟಾಗೆ ಹೇಳ್ತಾರೆ, ನೀನು ದಡ್ಡಿಕ ದಡ್ಡಿ, ಅಷ್ಟು ಗೊತ್ತಾಗಲ್ವಾ? ನಾನು ಈ ಮನೆ ಸೊಸೆ, ನೀನು ಏನೇ ಮಾಡಬೇಕು ಏನೇ ಎಲ್ಲಿಗೆ ಹೋಗಬೇಕು ಅಂದರೆ ನೀನು ನನ್ನ ಪರ್ಮಿಷನ್ ತೊಗೋಬೇಕು, ಈ ಮನೆಯವ್ರ ಪರ್ಮಿಷನ್ ತೊಗೋಬೇಕು, ಯಾಕಂದರೆ ನೀನು ಈ ಮನೆ ಅತಿಥಿ ಅಂತ ಹೇಳಿ ಅಡುಗೆ ಮನೆಗೆ ಒಂದು ಲೈನ್ ಹಾಕಿದ್ದೆ, ಈ ಲೈನ್ನ ದಾಟು ಹಾಗಿಲ್ಲ ನೀನು, ಇದು ನನ್ನ ಅಡುಗೆ ಮನೆ, ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ ನಿನ್ನ ಹತ್ರ ಕೇಳಿ ತಿಳ್ಕೊಬೇಕಾಗಿಲ್ಲ ನಾನು. ನಾನು ಎಮ್ ಬಿ ಎ ಮಾಡಿದ್ದೀನಿ, ಎಷ್ಟು ಓದ್ಕೊಂಡಿದ್ದೀನಿ ಅಂತ ಗೊತ್ತಿದೆಯಾ ನಿನಗೆ? ನೀನು ಒಂದು ನಾಲ್ಕು ಇಂಗ್ಲೀಷ್ ಪದ ಬಂದ ತಕ್ಷಣ ನಾನು ಗೆದ್ದು ಬಿಟ್ಟೆ, ಎಲ್ಲ ಗೊತ್ತು ಅಂತ ಮೆರಿಬೇಡ ನೀನು, ನಾನು ಟಾಪ್ ಕಾಲೇಜಲ್ಲಿ ಎಮ್ ಬಿ ಎ ಮಾಡ್ಕೊಂಡು ಬಂದಿರೋಳು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಹೌದಾ ಎಮ್ ಬಿ ಎನಲ್ಲಿ ನೈವೇದ್ಯ ಎಲ್ಲ ಹೇಳ್ಕೊಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲವ ಅಂತ ಹೇಳಿ ಗೇಲಿ ಮಾಡ್ತಾರೆ ಭಾಗ್ಯ. ತದನಂತರ ಪೂಜೆಯಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ತೊಂದರೆ ಆಗಿ ಅಪಚಾರ ಆದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಶ್ರೇಷ್ಠ ಅಂತ ಹೇಳಿ ಭಾಗ್ಯ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಏನು ಅನ್ಕೊಂಡ್ಬಿಡ್ತಾಳೆ ನೈವೇದ್ಯ ಅಂದರೆ, ನನಗೆ ಗೊತ್ತಿರೋರು ಯಾರು ಕೇಳಿದ್ರೆ ಆಯ್ತಪ್ಪ ತಿಳ್ಕೊಂಡು ಮಾಡ್ತೀನಿ ಅಂತ ಅನ್ಕೊಂಡಿದ್ದೆ. ತನ್ನ ಫ್ರೆಂಡಿಗೆ ಕಾಲ್ ಮಾಡ್ತಾಳೆ, ಇವತ್ತು ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ನೈವೇದ್ಯ ಮಾಡಬೇಕು, ಎಷ್ಟು ಅಕ್ಕಿ ಹಾಕ್ಬೇಕು ಅಂದಾಗ ಏನು ಮಾಡಕ್ಕೆ ಹೊರಟಿದ್ಯಾ, ಅಕ್ಕಿ ಯಾರಾದರೂ ಹಾಕ್ತಾರೆ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರವೆಲ್ ಏನಾದರೂ ಮಾಡ್ತಾರೆ ಅಂತದಾಗೆ, ಹೌದಾ thanks ಅಂತ ಹೇಳಿದ್ದೆ. ರವೆಲ್ ಎಂಥ ಬೆಸ್ಟ್ ರೆಸಿಪಿ ಅಂದರೆ ಉಪ್ಪಿಟ್ಟು, ಅದನ್ನೇ ಮಾಡೋಣ ಅಂದ್ಕೊಂಡಿದ್ದೆ. ಯೂಟ್ಯೂಬ್ ನೋಡಿಕೊಂಡು ತುಂಬ ತುಂಬ ಚೆನ್ನಾಗಿ ಶ್ರೇಷ್ಠ ಉಪ್ಪಿಟ್ಟನ್ನು ರೆಡಿ ಮಾಡ್ತಾಳೆ. ನಂತರ ಎಲ್ಲ ರೀತಿ ಪೂಜೆಗೆ ವ್ಯವಸ್ಥೆ ಆಗಿದೆ, ಪುರೋಹಿತರು ಕೂಡ ಬಂದಿದ್ದಾರೆ, ಜನಗಳು ಕೂಡ ಬಂದಿದ್ದಾರೆ. ಈ ಕಡೆ ಶ್ರೇಷ್ಠ ನೈವೇದ್ಯ ತಗೊಂಡು ಬರ್ತಾ ಇದ್ರೆ ಜನಗಳೆಲ್ಲ ಶಾಕ್ ಆಗ್ತಾರೆ.
ಇದೇನಿದು ಕುಸುಮ ಅವರು, ಇವಳು ಯಾಕೆ ಇಲ್ಲಿದ್ದಾಳೆ ಅಂತ ಕೇಳ್ತಿದ್ದಾರೆ. ಇದೇನಿದು ಭಾಗ್ಯ ಅಂತ ಅವ್ರಿಗೂ ಉತ್ತರ ಕೊಡೋದು ತುಂಬ ಕಷ್ಟ ಆಗ್ತಿದೆ ಜನಗಳಿಗೆ. ಈ ಕಡೆ ಶ್ರೇಷ್ಠ ಬಂದಿದ್ದೆ, ನಾನಿಲ್ಲದೆ ಇನ್ಯಾರು ಇರ್ಬೇಕಾಗ್ತು ಆಂಟಿ, ಈ ಮನೆ ಫ್ಯೂಚರ್ ಸೊಸೆ ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೈವೇದ್ಯ ಇದೆ ತಗೊಳ್ಳಿ ಅಂದಾಗ ಇಲ್ಲಿ ಇಡಮ್ಮ ಅಂತ ಹೇಳಿ ಪುರೋಹಿತರು ಇಡಿಸ್ತಾರೆ. ಈ ಕಡೆ ಶ್ರೇಷ್ಠ ನೀನೇ ನೈವೇದ್ಯ ಮಾಡಿದ್ಯಾ ಅಂದಾಗ ತುಂಬ ಚೆನ್ನಾಗಿ ಮಾಡಿದ್ದೀನಿ ತಾಂಡವ್ ಅಂತ ಹೇಳ್ತಿದ್ರೆ ತಾಂಡವ್ಗಂತೂ ಫುಲ್ ಖುಷಿ ಆಗ್ತದೆ. ಪೂಜಾ ಅಂತೂ ಏನಿದು ಇಷ್ಟು ಮಟ್ಟಿಗೆ ಒಪ್ಸಲ್ ಮಾತಾಡ್ತಿದ್ದಾಳೆ ಅಂದಾಗ ಏನೋ ಮನೆ ಹಾಳು ಕೆಲಸನೇ ಮಾಡಿದಾಳೆ ಇವಳು ಅಂತ ಸುನಂದ್ ಅವರು ಹೇಳ್ತಿದ್ದಾರೆ. ನಂತರ ಎಲ್ಲ ರೀತಿ ಪೂಜೆಗೆ ವ್ಯವಸ್ಥೆ ಆಗಿದೆ, ಹೂವು ಅರ್ಚನೆ ಎಲ್ಲ ಕೂಡ ಆಗತ್ತೆ. ನಂತರ ನೈವೇದ್ಯನ ಇಟ್ಟು ಪೂಜೆ ಮಾಡಬೇಕು ಅಂತ ಸಿದ್ಧವಾಗಬೇಕು. ಅಷ್ಟರಲ್ಲಿ ಪುರೋಹಿತರು ತೆಗೆದು ನೋಡಿದ್ರೆ ಇದೇನಿದು ಅಪಚಾರ ಅಂತ ಹೇಳಿ ರೇಗಾಡ್ತಿದ್ದಾರೆ. ಏನಾಯ್ತು ಅಂತ ಕೇಳ್ತಿದ್ರೆ ಇದೇನಿದು ಸಂಪ್ರದಾಯ ಮನೆ ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದಿದ್ರ, ಆದ್ರೆ ನಿಮಗೆ ಗೊತ್ತಾಗಿಲ್ವಾ ನ ಸತ್ಯನಾರಾಯಣ ಸ್ವಾಮಿಗೆ ಯಾರಾದ್ರೂ ಉಪ್ಪಿಟ್ಟನ್ನ ಮಾಡ್ತಾನ ಅಂತ ಕೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಉಪ್ಪಿಟ್ಟು ಮಾಡೋದ ಯಾರು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಂತ ಜನಗಳು ಕೂಡ ಶಾಕ್ ಆಗ್ತಿದ್ದಾರೆ. ಇಂಥ ಅಪಚಾರ ನಾನು ಎಂದೂ ಕೂಡ ನೋಡಿಲ್ಲ, ಯಾವುದೇ ಕಾರಣಕ್ಕೂ ಇಂಥ ಒಂದು ಪೂಜೆಲಿ ನಾನು ಇರುವುದಿಲ್ಲ ಅಂದಾಗ ಯಾಕೆ ಗುರುಗಳೇ ಏನಾಯ್ತು, ಉಪ್ಪಿಟ್ಟು ಮಾಡಿದ್ರೇನು ಏನಾದರೂ ತಪ್ಪಿದ್ಯಾ, ಏನು ರುಚಿ ಚೆನ್ನಾಗಿಲ್ವಾ ಅಂತ ಹೇಳಿ ಅಲ್ಲೇ ರುಚಿನೂ ಕೂಡ ನೋಡ್ಬಿಡ್ತಾಳೆ. ಈ ಕಡೆ ಅಯ್ಯೋ ಯಾರಾದರೂ ಈ ರೀತಿ ನೈವೇದ್ಯನ ಪೂಜೆಗೆ ಮುಂದೆ ಮುಂಚೆ ರುಚಿ ನೋಡ್ತಾರ ಅಂತ ಎಲ್ಲ ಹಬ್ಬಬ್ಬ ಅಂತಿದ್ರೆ ಇಂಥ ಅಪಚಾರ ಪೂಜೆನ ನಾನು ಮಾಡೋದೇ ಇಲ್ಲ ಅಂತ ಪುರೋಹಿತರು ಎದ್ದು ನಿಂತ್ಕೊಂಡ್ಬಿಡ್ತಾರೆ. ದಯವಿಟ್ಟು ಗುರುಗಳೇ ಪೂಜೆನ ಈ ರೀತಿ ಅರ್ಧಕ್ಕೆ ನಿಲ್ಲಿಸಿ ಹೋಗಬಾರ್ದು, ದಯವಿಟ್ಟು ಪೂಜೆನ ಮುಂದುವರಿಸಿ ಅಂತ ಹೇಳ್ತಿದ್ರೆ ಹೇಗೆ ಮುಂದುವರ್ಸೋಕ್ಕಾಗುತ್ತೆ ಇಂಥ ಅಪಚಾರಗಳ ನಡುವೆ? ಇನ್ನು ಐದು ನಿಮಿಷ ಅಷ್ಟು ಇರುವುದು, ನೈವೇದ್ಯ ಇಲ್ಲ, ನೈವೇದ್ಯ ಇಲ್ಲದೆ ಪೂಜೆ ಮಾಡ್ಲಿಕ್ಕಾಗತ್ತಾ ಅಂದಾಗ ದಯವಿಟ್ಟು ನಾನು ಐದು ನಿಮಿಷದಲ್ಲಿ ನೈವೇದ್ಯ ಮಾಡ್ಕೊಂಡು ಬರ್ತೀನಿ ಅಂದಾಗ ಈ ಕಡೆ ಆಗತ್ತಾ ಐದು ನಿಮಿಷದಲ್ಲಿ ಅಂತ ಪುರೋಹಿತರು ಕೇಳ್ತಿದ್ದಾರೆ. ಈತ ಕಡೆ ಜನಗಳು ಕೂಡ ಏನಮ್ಮ ಇದು ಭಾಗ್ಯ, ಪೂಜೆಗೆ ನೈವೇದ್ಯ ಇನ್ನೇನೋ ಮಾಡೋಕೆ ಆಗದೆ ಹೋಗಿ ಈ ರೀತಿಯೆಲ್ಲ ಅರ್ಧಂಬರ್ಧ ಆಗೋದು ಬೇಡ, ಸುಮ್ಮನೆ ಇದ್ಬಿಡು, ಐದು ನಿಮಿಷದಲ್ಲಿ ನೈವೇದ್ಯ ಮಾಡೋಕ್ಕಾಗತ್ತಾ ಅಂತಾರೆ. ಇಲ್ಲ ನನ್ನಿಂದ ಖಂಡಿತ ಸಾಧ್ಯ ಆಗತ್ತೆ, ನಾನು ನೈವೇದ್ಯನ ಮಾಡಿ ತಂದೆ ತರ್ತೀನಿ ಅಂತ ಹೇಳಿ ಇಲ್ಲಿ ನೈವೇದ್ಯ ಮಾಡಲಿಕ್ಕೆ ಭಾಗ್ಯ ಹೋಗ್ತಾರೆ. ಕೊನೆಗೂ ಪೂಜೆಗೆ ನೈವೇದ್ಯ ಆಗೋದು ಆ ಮನೆಯ ಪ್ರೀತಿಯ ಸೊಸೆಯಿಂದಾನೆ. ಭಾಗ್ಯ ಫೈನಲಿ ಐದು ನಿಮಿಷದಲ್ಲೇ ನೈವೇದ್ಯವನ್ನ ಮಾಡಿಕೊಂಡು ಬಂದೇ ಬಿಡ್ತಾರೆ. ಹಾಗಿದ್ರೆ ಏನು ಮಾಡ್ಕೊಂಡು ಬರ್ಬೋದು, ರಸಾಯನ ಮಾಡ್ಬೋದು ಅಥವಾ ಇನ್ನೇನು ಮಾಡಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.